A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಗ್ರಾಮ ಲೆಕ್ಕಾಧಿಕಾರಿ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ವಿಜಯಪುರ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ರಾಷ್ಟ್ರೀಯ ಬಂಜಾರಾ ಪರಿಣಾಮ ಪರಿಷತ್ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಅಥರ್ಗಾ ಗ್ರಾಮ ಲೆಕ್ಕ ಲೆಕ್ಕಾಧಿಕಾರಿ ಯುವರಾಜ್ ನಿಂಬರ್ಗಿ ಕಾಗದ ಪತ್ರದ ವಿಷಯಕ್ಕಾಗಿ ರವಿ ರಾಠೋಡ್ ಅವರಿಗೆ ಅವಾಚ್ಯ ಶಬ್ದದಿಂದ ನಿಂದಿಸಿದ್ದಾರೆ. ಇನ್ನು ಬಂಜಾರ ಸಮುದಾಯಕ್ಕೆ ಧಕ್ಕೆ ತರುವ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕಾಗಿ ಯುವರಾಜ್ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು.
ಇವತ್ತು ಸಿದ್ದೇಶ್ವರ ಗುಡಿಯಿಂದ ಅಂಬೇಡ್ಕರ್ ಸರ್ಕಲ್ವರೆಗೆ ಪಾದಯಾತ್ರೆ ಮಾಡೋದು ಉದ್ದೇಶ ಏನಂದ್ರೆ, ಈ ನಿಂಬರ್ಗಿ ಅನ್ನುವಂತ ಒಂದು ಬಸ್ಟ್ ಬಸ್ಟ್ ಗ್ರಾಮ ಲೆಕ್ಕಾಧಿಕಾರಿ ಹತ್ತರ್ಗ ಇವರು ಒಂದು ಮಾತಾಡೋದು ಶೈಲಿ ನೋಡಿದ್ರಂದ್ರ ಯಾವುದೇ ಸಮಾಜಕ್ಕೆ ಒಂದು ನೋವು ಬರುವಂತ ಸ- ಸಂಗತಿ ಇದೆ ಅದು. ಅದು ಜಾತಿ ನಿಂದನೆ ಮಾಡಿದ್ದಾರೆ. ಅವ್ರ ಮೇಲೆ ಒಂದು ಅಟ್ರಾಸಿಟಿ ಒಂದು ಕೇಸ್ ಆಗ್ಬೇಕು. ಯಾಕಂದ್ರೆ ನಾವು ಈಗಾಗಲೇ ನಾವು ಎಲ್ಲಿನೂ ಮಾಡಿಲ್ಲ, ಯಾವ ಅಧಿಕಾರಿ ಮೇಲೂ ನಾವು ಅಂತ ದಬಾವಣಿಗೆ ಮಾಡುವುದಿಲ್ಲ, ದಬಾವಣಿಗೆನೂ ಮಾಡಿಲ್ಲ. ಈ ಬಿಜಾಪುರ ಜಿಲ್ಲೆನ ತೆಗೆದು ನೋಡ್ರಿ, ಯಾವ್ದು ನಾವ್ ಎಲ್ಲಿ ಹೋಗಿ ಯಾರಿಗೂ ಆ ರೀತಿ ಮಾತಾಡೋದಿಲ್ಲ. ಆದ್ರೆ ಈಗ ಏನಾಗ್ಯಪ್ಪ ಅಂದ್ರ, ಇವ್ರು ಮಾತಾಡೋದ್ ನೋಡಿದಂದ್ರ ಎಲ್ಲಾ ಸಮಾಜನಾಗ ಭೇದ ಭಾವನೂ ಈ ದಲಿತ ಸಮಾಜ ಅಂದ್ರ ಅವ್ರಿಗೆ ಒಂದು ಕೀಳು ಮಟ್ಟ ನೋಡುವಂತ ಮಾಡ್ಯಾರ ಅವ್ರು. ಅದಕ್ಕಾಲೆ ಎಲ್ಲಾರು ಆ ರೀತಿ ಅವ್ರು ಇರುದಿಲ್ಲ. ನಮ್ ಕೂಡ ಎಲ್ಲಾ ಶಾಸಕರಾಗ್ಲಿ ಸಂಸದರಾಗ್ಲಿ ಎಲ್ಲಾರು ಕೂಡ ಚಲೋರೇ ಅದಾರ. ಯಾವುದೇ ಜಾತಿ ಅವರು ನಮ್ಗೆ ಏನಿಲ್ಲ ಏನಿಲ್ಲ, ಬಂಜಾರ ಸಮಾಜದವರು ಸಮಾನವಾಗಿ ಅವ್ರಿಗೆ ನೋಡ್ಕೋತೀವಿ, ಅವರು ನಮ್ಮ ನೋಡ್ಕೋತಾರ. ಆದ್ರೆ ಇಂಥ ಒಂದು ಲಪೂಟ ಏನ ಅಧಿಕಾರಿಗಳು ಇರ್ತಾರೋ, ಒಂದು ನೂರು ರೂಪಾಯಿ ಚಿಲ್ಲರೆ ನೂರು ರೂಪಾಯಿ ಸಲಾಗ ಅವರು ಈ ರೀತಿ ಏನೋ ಆ ವಚನದಿಂದ ಮಾತಾಡಿದಾರ. ಇವರು ತಕ್ಷಣ ಜಿಲ್ಲಾಧಿಕಾರಿ ಅವರು ಅವ್ರಿಗೆ ಬಂಧಿಸಿ ಅವ್ರಿಗೆ ಒಂದು ಕ್ರಮ ತಗೊಂಡ್ಕೇಸಿ ಅವ್ರಿಗೆ ಒಂದು ಶಿಕ್ಷೆ ಆಗ್ಬೇಕಂತ ಹೇಳಿ ನಾವು ರಾಷ್ಟ್ರೀಯ ಬಂಜಾರ ಪರಿಷತ್ ವತಿಯಿಂದ ನಮ್ಮ ಪ್ರಕಾಶ್ ಚವ್ಹಾಣ್ ಅತ್ಕೇಸಿ ಅವರು ಒಂದು ರಾಜ್ಯ ಮಟ್ಟದಲ್ಲಿ ರಾಜ್ಯನಲ್ಲಿ ಏನೈತಲ್ಲ ಅವರು ಅವ್ರ ರಾಜ್ಯದಲ್ಲಿ ಒಂದು ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಬರುವಂತ ದಿನಗಳಲ್ಲಿ ನಾವೆಲ್ಲರೂ ಯುವಕರು ಜಾಗೃತ ಆಗ್ಬೇಕು, ನಮ್ಮ ಸಮಾಜ ನಾವು ಕಾಪಾಡಬೇಕು. ಎಲ್ಲಾ ಸಮಾಜ ಕೂಡ ನಾವು ಹೊಂದಾಣಿಕೆ ಇರ್ತೀವಿ, ಆ ಸಮಾಜವೂ ಕಾಪಾಡ್ಕೋತೀವಿ. ಆದ್ರೆ ನಮ್ಮ ಸಮಾಜ ನಮ್ಮ ಪ್ರೀತಿ ನಮ್ಗೆ ಇರ್ಬೇಕಂತ ಹೇಳಿ ನಾವೆಲ್ಲರೂ ಇದೇ ಈಗೆಲ್ಲಾ ಅಧಿಕಾರಿಗಳು ಬಂದು ಹೇಳಿ ಹೋಗ್ಯಾರ, ನೋಡಪ್ಪ ನಿಮ್ಮ ಇದಕ್ಕೆ ನಾವು ಸ್ಪಂದಿಸ್ತೀವಿ, ಅವ್ರಿಗೆ ಅರೆಸ್ಟ್ ಮಾಡ್ತೀವಿ, ಕಂಪ್ಲೇಂಟ್ ಮಾಡ್ಯಾರ, ಎಲ್ಲ ಮಾಡ್ಯಾರ ಅಂತ ಹೇಳ್ಯಾರ. ಅದಕ್ಕೆ ಕಾಯ್ಕೋತಿರ್ತೀವಿ. ಒಂದ್ ವೇಳೆ ಅದರಿಂದ ನಮ್ಗೆ ಏನು ಬರ್ಲಿಲ್ಲ ಅಂದ್ರೆ ಬರುವಂತ ದಿನಗಳಲ್ಲಿ ಇದೇ ಬಿಜಾಪುರ ಜಿಲ್ಲೆಯಲ್ಲಿ ಇದೇ ಬಿಜಾಪುರ ಜಿಲ್ಲೆಯಲ್ಲಿ ನಾವು ಅಖಿಲ ಕರ್ನಾಟಕ ಬಂಜಾರ ಧರ್ಮಗುರುಗಳಾಗ್ಲಿ, ನಮ್ದು ಏನೈತಲ್ಲ ಯುವಕರಾಗ್ಲಿ, ನಮ್ ತಾಂಡ ತಂಡದಿಂದ ಎಲ್ಲರೂ ಯಾಡಿ ಕಾಕ ದಾದಾ ನಾ ದಾವ್ ಸಾಣಿ ಹಸಾಬಿ ನಸಾಬಿ ಎತ್ತಿಗೆ ನಮ್ಮ ಅವ್ರ ಹೆಸರು ಎಲ್ಲಾರು ತಗೊಂಡು ಬಂದು ಇಡೀ ಬಿಜಾಪುರ ಎತ್ತ ನೋಡ್ಬೇಕಂತ ಉಗ್ರ ಹೋರಾಟ ಮಾಡಿ ನಾವಿದು ಯಶಸ್ವಿ ತರ್ತೀವಿ ಅಂತ ಹೇಳಿ ಒಂದ್ ಎರಡು ಮಾತು ಮುಗಿಸ್ತೀನಿ. ನಾನು ಗೋಪಾಲ್ ಮಹಾರಾಜರು, ನಮ್ಮ ತೋರಿ ತಾಂಡ, ನಾನು ಅಖಿಲ ಕರ್ನಾಟಕ ಬಂಜಾರ ಧರ್ಮಗುರು ಮಹಾಸಭಾದ ಒಂದು ಕಾರ್ಯಾಧ್ಯಕ್ಷೆಯಾಗಿ ನಾ ಮಾತನಾಡ್ಲಕತ್ತೀನಿ. ನನ್ನ ಮಠ ನಂದುಲಾಲ್ ಮಠ ಅಂತ ಹೇಳಿ ನಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ರೈತರಿಗೆ ಯುವರಾಜ್ ನಿಂಬರ್ಗಿ ಅನ್ನೋದು ಒಂದು ಗ್ರಾಮ ಲೆಕ್ಕ ಅಧಿಕಾರಿ.
ಆ, ಜಾತಿಗ, ಅವ್ವಾಗ, ಅಪ್ಪಾಗ ಎಲ್ಲಾ ವಿಷಯೊಳಗ ಹಲವಾರು ರೀತಿ ಬೈತಾರ. ಅಂದ್ರೆ ನಾವು ಅವರಿಗೆ ಈಗ ಹೇಳುದು ನಮ್ಗೆ ನಾಚಿಕೆ ಆಗ್ತಾ ಇದೆ. ಅಂತ ಜಿಲ್ಲಾ ಆ, ಗ್ರಾಮ ಲೆಕ್ಕ ಅಧಿಕಾರಿಗೆ ಈ ಕರ್ನಾಟಕದಿಂದ ತಡಿಪಾರು ಮಾಡ್ಬೇಕಂತ ನಾವು ಇವತ್ತು ಡಿ ಸಿ ಸಾಹೇಬ್ರಿಗೆ ಮನವಿ ಕೊಟ್ಟು ಹದಿನೈದು ದಿವಸ ಆಯ್ತು ಬೆನ್ ಹತ್ತಿದ್ವಿ ನಾವು. ರೈತ ಸಂಘಟನೆ ವತಿಯಿಂದ ನಮ್ಮ ಸಮಾಜ ಲೀಡರ್ಗಳು ಬಂದ್ ಕೇಸಿ ಇವತ್ತು ಎಲ್ಲಾರು ಮೀಟಿಂಗ್ ತಗೊಂಡು ಇದೇ ರೀತಿ ನಾವು ಬೆಂಗಳೂರಲ್ಲಿ ಒಂದು ಮೀಟಿಂಗ್ ಹೇಳ್ಯಾರ ನಮ್ಗೆ. ನಾವೆಲ್ಲರೂ ನಮ್ಮ ಪ್ರಕಾಶ್ ರಾಠೋಡ್ ಆಗ್ಲಿ, ಎಲ್ಲಾರು ನಮ್ಮ ದೊಡ್ಡ ಲೀಡರ್ಗಳೆಲ್ಲ ಕರೆದಾರ ನಮ್ಗೆ. ಎಲ್ಲಾರು ಸೇರಿ ನಾವು ಬೆಂಗಳೂರೊಳಗೆ ಹೋಗಿ ಕೇಸಿ ಇದ್ರ ಬಗ್ಗೆ ಕಠಿಣವಾಗಿ ನಾವು ಒಂದ್ ಚ- ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡ್ಕೇಸಿ ನಾವು ಇವತ್ತು ಕಾನೂನು ಕೈಯಾಗ ತಗೊಂಡಾಗಿಲ್ಲ. ಯಾಕಂದ್ರೆ ಕಾನೂನ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳ್ಯಾರ ಅಂದ್ರೆ ಸಂವಿಧಾನ ಎಲ್ಲರಿಗೂ ಕೊಟ್ಟಾರ, ಯಾವ ಜಾತಿ ನಿಂದನೆ ಮಾಡಬಾರ್ದು, ಜಾತಿಗೆ ಕೀಳು ಮಟ್ಟದಿಂದ ಬೇರೆಯವರಿಗೆ ಒಂದ್ ಕಾನೂನು ಒಳಗೆ ಹಲವಾರು ರೀತಿ ಒಳಗೆ ಗುಂಡಾ ಆಕ್ಟ್ ಒಳಗೆ ಕೇಸ್ಗಳು ಹಾಕಿಸಬಹುದು ಅಂತ ಕೇಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಳಗೆ ಒಂದ್ ಸಂವಿಧಾನ ಕೊಟ್ಟಾರ. ಆ ಸಂವಿಧಾನ ತಕ್ಕಂಗ ನಾವು ಆ, ಕಾನೂನು ಕೈಯಾಗ ತಗೊಂಡಿಲ್ಲ. ಇವತ್ತು ನಾವು ಸಮಾಜದವರು ಆಗ್ಲಿ, ನಮ್ಮ ಲೀಡರ್ಗಳಾಗ್ಲಿ, ನಮ್ಮ ಸಂಘಟನೆದವರು ಆಗ್ಲಿ, ಅಟ್ಲೀಸ್ಟ್ ರೈತರಾಗ್ಲಿ, ರೈತರ ಸಂಘಟನೆದವರು ಆಗ್ಲಿ, ನಾವು ಇವತ್ತು ಕಾನೂನು ಕೈಯಾಗ ತಗೊಂಡಿಲ್ಲ. ಒಬ್ಬ ರೈತರಿಗೆ ಅನ್ಯಾಯ ಆಗ್ಯಾವ ಅಂದ್ರೆ ನಾವು ಒಬ್ಬ ಬಿಡ ಅಷ್ಟು ಹಗರ ಅವರಿಗೆ ನಾವು ಬಿಡಂಗಿಲ್ಲ. ಕರ್ನಾಟಕದಿಂದ ತಡಿಪಾರು ಮಾಡೋ ತನಕ ನಾವು ಅವರಿಗೆ ಮತ್ತೆ ಬಿಡಂಗಿಲ್ಲ. ಇವನಿಗ ಒಂದು ಯುವರಾಜ್ ನಿಮ್ಮ ನಿಂಬರ್ಗಿ ಅಧಿಕಾರಿ, ಇಂಥ ಲುಚ್ಚ ಅಧಿಕಾರಿ ಅವ. ಏ, ಒಬ್ಬ ರೈತರಿಗೆ ಅನ್ನ ತಿನ್ಕೇಸಿ ಒಬ್ಬ ರೈತರಿಗೆ ಬೈತಾರ ಅಂದ್ರೆ ಅವನ್ ಲುಚ್ಚ ಅಧಿಕಾರಿ. ಅಂತ ಲುಚ್ಚ ಅಧಿಕಾರಿಗಳು ಕರ್ನಾಟಕದ ಒಳಗೆ ಇರುವುದು ಲಾಯ್ಕಿ ಇಲ್ಲ ಅವ. ಇವನಿಗೆ ಕರ್ನಾಟಕದಿಂದ ತಡಿಪಾರು ಮಾಡ್ಬೇಕು, ಗುಂಡಾ ಆಕ್ಟ್ ಆಗ್ಬೇಕು, ರೋಡಿ ಶೆಟ್ರು ಎಲ್ಲಾ ಕೇಸುಗಳು ಅವನಿಗೆ ಅವನ ಮೇಲೆ ಹಾಕ್ಬೇಕು. ಯಾಕಂದ್ರೆ ಇವನು ಒಬ್ಬ ರೈತರಿಗೆ ಅನ್ನ ತಿಂದ್ ಒಬ್ಬ ರೈತರಿಗೆ ಬೈತಾನವ ಅಂದ್ರೆ ಅಷ್ಟು ಹಗರವಾಗಿ ಬೈತಾನ. ಒಂದ್ ಸೋಷಿಯಲ್ ಮೀಡಿಯಾ ಒಳಗೆ ಎಲ್ಲರಿಗೂ ಇದು ಹಾಕೇಸಿ ಒಬ್ಬ ಹೊಲ ಜಿ ಪಿ ಎಸ್ ಮಾಡ್ಲಾಕ ಹೋಗ್ತಾನ, ಅವನಿಗೆ ಕಮಿಷನ್ ಲಂಚ ಬೇಡ್ತಾನ. ಲಂಚ ಬೇಡದ್ರೆ ಬಿ ಎಲ್ಲಾ ಅಧಿಕಾರಿಗಳು ಅವನಿಗೆ ಕ್ರಮ ತಗೋಬೇಕಾಗಿದೆ. ಇಷ್ಟು ದಿವಸ ನಾವು ಹೊರಗೆ ಬರ್ಲಾಕ ರೆಡಿ ಇದ್ದಿದ್ದಿಲ್ಲ. ಯಾಕಂದ್ರೆ ಕಾನೂನು ಮೇಲೆ ನಮಗೆ ತುಂಬಾ ಗೌರವ ಐತಿ. ಆ ಕಾನೂನ ನಾವು ಕೈಯಾಗ ತಗೋಬೇಕಾದ ಯಾವತ್ತು ಇಲ್ಲಿ ಇವತ್ತಿನ ತನಕ ನಾವು ಹದಿನೈದು ದಿವಸ ಆದ್ರೆ ಸುಮ್ ತಡ್ಕೊಂಡಿವಿ. ಅಂತ ಲುಚ್ಚಾಧಿಕಾರಿ ತಕ್ಷಣ ಯುವರಾಜ್ ನಿಂಬರ್ಗಿ ಲುಚ್ಚಾಧಿಕಾರಿ ತಕ್ಷಣ ಇವರು ಅರೆಸ್ಟ್ ಮಾಡ್ಕೇಸಿ ಕರ್ನಾಟಕದಿಂದ ತಡಿಪಾರು ಮಾಡ್ಬೇಕಂತ ನನ್ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿಯಿಂದ ರಾಜ್ಯಾಧ್ಯಕ್ಷ ಮೋತಿರಾಮ್ ಚೌಹಾಣ್ ಮಾತಾಡೋದು. ನಮಸ್ಕಾರ.
ಎಲ್ಲ ಸಮಸ್ತ ಜನರಿಗೆ ನಮಸ್ಕಾರಗಳು. ಈ ಬಂಜಾರ ಸಮಾಜಕ್ಕೆ ಒಂದು ಕೆಟ್ಟ ಆ, ಶಬ್ದಗಳನ್ನ ಉಪಯೋಗಿಸಿ ಬೈದಿರಂತ ಯುವರಾಜ್ ನಿಂಬರ್ಗಿ ಗ್ರಾಮ ಲೆಕ್ಕಾಧಿಕಾರಿ, ಇವರು ಜಾತಿಗೆ ಬೈದಂತ ಅಧಿಕಾರಿ ಮತ್ತು ಲಂಚಕೋರ ಅಧಿಕಾರಿ. ಜಾತಿ ಮೇಲೆ ಯಾವ ಜಾತಿನ ನಮ್ಗೆ ಯಾವ್ದು ಇದು ಇಲ್ಲ, ನಮ್ಗೆ ಯಾವ ಜಾತಿ ಭೇದ ಇಲ್ಲ, ಯಾವ್ದು ಇಲ್ಲ. ನಾವು ಬಂಜಾರ ಸಮಾಜದವ್ರು ಅಂತಂದ್ರ ನಾವ್ ಇಲ್ಲಿವರೆಗೆ ಯಾವ ಜಾತಿಗೂ ನಾವು ಕೀಳಾಗಿ ಮಾತಾಡಿಲ್ಲ, ಕೀಳವಾಗಿ ಬೈದಿಲ್ಲ. ಎಲ್ಲಾ ಜಾತಿ ಮಾನವರು ನಾವು ಎರಡೇ, ಒಂದ್ ಹೆಣ್ಣು ಗಂಡು ಅನ್ನೋ ಜಾತಿ. ಬಟ್ ಅದರಲ್ಲಿ ಜಾತಿಯನ್ನು ಮಾಡಿದಂತ ಬಂಜಾರ ಸಮಾಜ ಆಗ್ಲಿ, ಬೇರೆ ಬೇರೆ ಎಲ್ಲಾ ಸಮಾಜ ಇರ್ತಾವ. ನಾವು ಯಾವ ಸಮಾಜಕ್ಕೆ ಬೈಯುವಂತ ಜನ ಅಲ್ಲ.
ಮತ್ತೆ ನಮ್ಮ ಈ ಜನರಿಗೆ ಅಥವಾ ನಮ್ಮ ಬಂಜಾರ ಸಮಾಜ ಕೆಟ್ಟದಾಗಿ ಬೈದಂತ ಅಧಿಕಾರಿಗೆ ಉಚ್ಚಾಟನೆ ಮಾಡ್ಬೇಕಂತೇಳಿ ಇವತ್ತು ನಾವು ಡಿ ಸಿ ಸಾಹೇಬ್ರಿಗೆ ಮನವಿ ಕೊಟ್ಟಿದ್ದೀವಿ. ಅವ್ರು ಈ ಮನವಿಯನ್ನು ಸ್ವೀಕಾರ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಉಚ್ಚಾಟನೆ ಮಾಡ್ಬೇಕು. ಮತ್ತೆ ನಮ್ಮ ಜಿಲ್ಲೆಯಿಂದ ಯಾವುದೇ ಉದ್ಯೋಗದಲ್ಲಿ ಇದ್ರೂ ಆ ಉದ್ಯೋಗದಲ್ಲಿ ಅವನಿಗೆ ಅವಕಾಶ ಕೊಡಬಾರ್ದ ಕೊಡಬಾರ್ದು ಅಂತೇಳಿ ನಾನು ಜಿಲ್ಲಾಧ್ಯಕ್ಷ ಜಯ ಕಿಸಾನ್ ಜಯ ಜಯ ಜವಾನ್ ಅಧ್ಯಕ್ಷ ವಿಜಯಕುಮಾರ್ ರಾಠೋಡ್ ಮಾತಾಡ್ತೀನಿ. ಜೈ ಹಿಂದ್.
ಸಿದ್ದೇಶ್ವರ ದೇವಾಲಯದಿಂದ ನಮ್ಮ ಅಂಬೇಡ್ಕರ್ ಸರ್ಕಲ್ ವರೆಗೆ ನಾವು ಯುವರಾಜ್, ಅವ ಯುವರಾಜ್ ಅಲ್ಲ, ಒಂದು ನೂರು ರೂಪಾಯಿ ಸಲುವಾಗಿ ಇಷ್ಟೆಲ್ಲಾ ರಗಳೆ ಮಾಡ್ತಾನಪ್ಪ ಅಂದ್ರೆ ಅವ ಒಬ್ಬ ಲಾಯಕೆ ಅಲ್ಲ. ಅವ ಯುವರಾಜ ಹೆಸರಿಗೆ ಕಲಂಕ ಅದಾನವ. ಈಗ ಒಬ್ಬ ರೈತಗೆ ಒಂದು ನೂರು ರೂಪಾಯಿ ಪೆಟ್ರೋಲ್ ಖರ್ಚಿನ ಸಂಬಂಧಿಸಿ ಈ ತರ ಮಾಡ್ತಾನಪ್ಪ ಅಂತಂದ್ರೆ ಅವನಿಗೆ ಬಹಳ ತಕ್ಕ ಶಿಕ್ಷೆ ಆಗೇಬೇಕು. ಯಾಕಂದ್ರ ರೈತರಿಗೆ ಈ ತರ ಅನ್ಯಾಯ ಮಾಡಿದ್ರೆ ಅದು ಏನಾಗ್ತದೆ ಏನಿಲ್ಲ ಅಂದ್ರೆ ಮುಂದೆ ಅವನಿಗೆ ಇದು ಇಲ್ಲ, ಅವನಿಗೆ ತಕ್ಕ ಕ್ರಮ ಆಗಬೇಕು, ಯೋಗ್ಯ ಶಿಕ್ಷೆ ಆಗಬೇಕು, ಕಾನೂನು ಕ್ರಮ ಜರುಗಿಸ್ಬೇಕು, ಅವನಿಗೆ ಶಿಕ್ಷೆ ಮಾಡಿಸಿ ಒಳಗೆ ಹಾಕಿಸಿ ಅವನಿಗೆ ಏಳು ವರ್ಷ ಸಜಾ ಮಾಡ್ಬೇಕು. ರಜಾಕ್ ಸಾಬ್ ಬಾಷಾ ಸಾಬ್ ಮಕಾಂದ.
ಅವರಿಗೆ ಒಂದು ಬಂಜಾರ ಸಮಾಜಕ್ಕೆ ಅನ್ಯಾಯ ಆಗಿ ಅವಾಚ್ಯ ಶಬ್ದಗಳನ್ನ ನಿಂದಿಸಿ ಆ ಕಾನೂನು ಉಲ್ಲಂಘನೆ ಮಾಡಿ ಬಂಜಾರ ಸಮಾಜಕ್ಕೆ ಏನ್ ಬೈದಿದ್ದಾರೆ, ಅದರ ಪರವಾಗಿ ನಾವು ಬಂಜಾರ ಸಮಾಜದ ನಮ್ಮ ರಾಷ್ಟ್ರ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಗೋಪಾಲ್ ಚೌಹಾಣ್ ಅವರ ನೇತೃತ್ವದಲ್ಲಿ ಇಂದು ನಾವು ಶಾಂತಿಯುತವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಧಿಕಾರಿಗಳ ಕಾರ್ಯಾಲಯ ಬಿಜಾಪುರ ಇವರಿಗೆ ವಿಷಯ ಅಥರ್ಗಾ ಗ್ರಾಮ ಗ್ರಾಮ ಲೆಕ್ಕಾಧಿಕಾರಿಯನ್ನು ಅಮಾನತು ಮಾಡಿ ಬಂಧಿಸಬೇಕೆಂದು ಕೇಳುವ ಸಲುವಾಗಿ. ಮಾನ್ಯರೇ, ನಾವು ರಾಷ್ಟ್ರೀಯ ಬಂಜಾರ ಪರಿಷತ್ ಕರ್ನಾಟಕ ಇದರ ಯುವತ್ ಪ್ರೆಸಿಡೆಂಟ್ ಪ್ರಕಾಶ್ ಬಾಬು ಚೌಹಾಣ್ ಈ ಮೂಲಕ ತಮ್ಮಲ್ಲಿ ಬರ್ಕೊಡುವುದೇನೆಂದರೆ, ಕಳೆದ ಹದಿನೈದು ದಿನಗಳ ಹಿಂದೆ ಶ್ರೀ ಯುವರಾಜ್ ನಿಂಬರ್ಗಿ ಎಂಬವರು ಅಥರ್ಗಾ ಗ್ರಾಮದ ಗ್ರಾಮ ಲೆಕ್ಕಾಧಿಕಾರಿಯಾಗಿದ್ದು, ಇವರು ರಾಮತೀರ್ಥ ತಾಂಡದ ನಿವಾಸಿಯಾದ ರವಿ ರಾಠೋಡ್ ಎಂಬುವರಿಗೆ ಅವಾಚ್ಯ ಶಬ್ದಗಳಿಂದ ಬೈದು ಜಾತಿ ನಿಂದನೆ ಮಾಡಿದ್ದಾರೆ. ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಪೊಲೀಸ್ ಠಾಣೆಯಲ್ಲಿ ಜಾತಿ ನಿಂದನೆ ಪ್ರಕರಣ ದಾಖಲಿಸಿದ್ದೇವೆ. ಕೂಡಲೇ ಈ ದಬ್ಬಾಳಿಕೆ ಮಾಡಿರುವ ಅಧಿಕಾರಿಯ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಹಾಗೂ ಜಾತಿ ನಿಂದನೆ ಒಳಗಾಗಿದ್ದು ರವಿ ರಾಠೋಡ್ ಇವರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ನಾವು ತಮ್ಮಲ್ಲಿ ಕಳಕಳಿಯ ಮನವಿ ಕೇಳುತ್ತೇವೆ.
ಇವರಿಗೆ ಕೂಡಲೇ ಅಧಿಕಾರದಿಂದ ಇವತ್ತಿಂದ ಅವರಿಗೆ ಉಚ್ಚಾಟನೆ ಮಾಡಬೇಕು ಮತ್ತು ಇವರನ್ನು ಗುಂಡ ಕಾಯ್ದೆಯಡಿಯಲ್ಲಿ ಇವರನ್ನು ಬಂಧಿಸಿ ಇವರನ್ನು ಕರ್ನಾಟಕ ರಾಜ್ಯದಿಂದ ತಡಿಪಾರು ಮಾಡಿ ಇವರನ್ನು ರೌಡಿ ಶೀಟರಲ್ಲಿ ಸೇರಿಸಿ ಇವರು ಯಾವುದೇ ತರಗಿ ಇದು ಅಧಿಕಾರದಲ್ಲಿ ಇರಲಿಕ್ಕೆ ಲಾಯ್ಕ್ ಇರ್ಲಾರ್ದ ಅಧಿಕಾರಿ ಮತ್ತು ಇವರು ಒಂದು ಗುಂಡಾವರ್ತನೆ ಮಾಡಿ ಒಂದು ಜಾತಿಗೆ ಚುಚ್ಚು ಮಾತುಗಳಿಂದ ಅಶ್ಲೀಲ.
आपने से गोर बंजारा से नमस्कार. आज आज गोर बंजारा आपण कसे खावेगा असे की सात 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 ನಾಳೆ ಇಲ್ಲ, ಇವತ್ತಿಲ್ಲ, ನಾಳೆ ಸಂಜೆವರೆಗೆಲ್ಲ ಈ ಕೊಡ್ತೀವಿ. ಯಾರು ಎದುರಾಗಿಲ್ಲ, ಎದುರು ಬಂದಿಲ್ಲ ನಾವು. ಇಲ್ಲಿ ಸುಮಾರು ನಲವತ್ತ ನಲವತ್ತೊಂಬತ್ತು ವರ್ಷದಿಂದ ಇಲ್ಲೇ ಇದೀನಿ ನಾನು ಬಿಜಾಪುರಾಗೇನಿಲ್ಲಿ. ಯಾರಿಗೆ ಹೆದರುವಂತದ್ದಲ್ಲ, ಎದುರುದು ಇಲ್ಲ. ಎದಕ್ಕೆ ಹೆದರ್ಬೇಕು ನಾವು? ಜಾತಿ ಮ್ಯಾಗ ಬೈ ಬೈಸ್ಲಿಕ್ಕ ಹೆದರ್ಬೇಕು ನಾವ? ನಮ್ ಜಾತಿ ಬೈಸ್ಕೋಬೇಕಾ? ಯಾಕೆ ಬೈಸ್ಕೋಬೇಕ್ರಿ? ಎದಕ್ ಬೈಸ್ಕೋಬೇಕು? ಒಬ್ಬ ತಂದೆ ತಾಯಿ, ತಾಯಿ ತಂದೆ, ಒಬ್ಬ ಮಗ ಬೈಸ್ಕೊಳ್ಳೋದಿಲ್ಲ ತಂದೆ ತಾಯಿಗೆ. ನಾವು ಜಾತಿಗೆ ಯಾಕೆ ಬೈಸ್ಕೋಬೇಕು? ನಮ್ಮ ಸಮಾಜಕ್ಕ ಯಾರ ಕೈಯಿಂದ ಬಯಸ್ಕೊಳ್ಳೋದಕ್ಕೆ ಆಗೋದಿಲ್ಲ, ಬಯಸ್ಕೊಳ್ಳೋದಿಲ್ಲ. ನಾವು ಹೋರಾಟ ಮಾಡೇ ಮಾಡ್ತೀವಿ. ಇವತ್ತು ಜಿಲ್ಲೆ ತುಂಬ ಆಯ್ತಿದ್ರು, ನಾಳೆ ರಾಜ್ಯದಂತ ಉಗ್ರ ಹೋರಾಟ ಮಾಡ್ತೀವಿ, ಉಗ್ರ ಹೋರಾಟ ಮಾಡ್ತೀವಿ. ಎದಕ್ಕೆ ಹೆದರೋದಿಲ್ಲ. ದಯಮಾಡಿ ಜಿಲ್ಲಾ ಅಧಿಕಾರಿಗಳು ಹಾಗೂ ನಮ್ಮ ವರಿಷ್ಠ ಅಧಿಕಾರಿಗಳು ಇಲ್ಲೇ ಬಂದ ಅದನ್ನ ಆ, ನಮ್ಮ ಈ ಪ್ರತಿಭಟನೆಯನ್ನ ಸ್ವೀಕಾರ ಮಾಡ್ಕೋಬೇಕು. ಈ ನಮ್ಮ ಮನವಿಯನ್ನ ಸ್ವೀಕಾರ ಮಾಡ್ಕೊಳ್ಳೋಕೆ ಇಲ್ಲೇ ಬರ್ಬೇಕಂತ ಮನವಿ ಮಾಡೀವಿ. ಬಂದು ಮನವಿ ತಗೋಬೇಕಂತೇಳಿ ವಿನಂತಿ ಮಾಡ್ಕೋತೀವಿ.
ಹಲೋ, ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲರಿಗೂ ಸಂವಿಧಾನ ಏನ್ ಕೊಟ್ಟಾರ ಅಂದ್ರೆ ಒಬ್ರೊಬ್ರಿಗೆ ಪರಸ್ಪರ ಜಾತಿ ನಿಂದನೆ ಮಾಡಬಾರ್ದು ಅಂತ ಒಂದು ಸಂವಿಧಾನ. ಇವತ್ತ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಮುಂದೆ ಬಿಟ್ಟಿದ್ವಿ. ನೀವೆಲ್ಲರೂ ನಮ್ಗ ಒಬ್ಬನೇ ನಮ್ಮ ಬಂಜಾರ ಸಮಾಜಕ್ಕೆ ಬೈದಿಲ್ಲ, ಅವರು ಇಡೀ ಎಸ್ ಸಿ ಸಮಾಜಕ್ಕೆ ಬೈದಾರೆ ಇವರು. ಅದರ ಸಂಬಂಧ ಇಂಥ ಅನ್ನ ಹಾಕು ರೈತರಿಗೆ ಬೈದಾನಂದ್ರ ಎಲ್ಲಾ ರೈತರು ಒಕ್ಕಟ್ಟ ಹಾಕೇಸಿ ಅಂತ ಲುಚ್ಚ ಅಧಿಕಾರಿಗೆ ಈ ಕರ್ನಾಟಕದಿಂದ ಉಚ್ಚಾಟನೆ ಮಾಡುವವರೆಗೆ ಬಿಡಬಾರ್ದು. ಯಾಕಂದ್ರ ಯಾಕಂದ್ರ ನೂರು ರೂಪಾಯಿ ಲಂಚ ಕೇಳುವ ಅಧಿಕಾರಿಗೆ ಯಾವತ್ತು ಯಾರು ಸಪೋರ್ಟ್ ಕೊಡಬಾರ್ದು. ಯಾರು ತಹಸೀಲ್ದಾರ್ ಆಗ್ಲಿ, ಡಿ ಸಿ ಸಾಹೇಬ್ರಾಗ್ಲಿ, ಡಿಪಾರ್ಟ್ಮೆಂಟ್ ಅವರಾಗ್ಲಿ, ಯಾರು ಅಂತ ಲುಚ್ಚ ಅಧಿಕಾರಿ ಗುಂಡಾ ವರ್ತನೆ ಮಾಡ್ತಾನ ಅಧಿಕಾರಿ ಅವ, ಆ ಲುಚ್ಚ ಅಧಿಕಾರಿ ಯಾರು ಸಪೋರ್ಟ್ ಕೊಡಬಾರ್ದು. ಇವನಿಗೆ ಕರ್ನಾಟಕದಿಂದ ತಡಿಪಾರ್ ಮಾಡ್ಬೇಕಾಗ್ತೈತಿ. ಇವತ್ತು ನಾವು ಹಲವಾರು ಸ್ಟೇಷನ್ ದಿಂದ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ನಾವು ಜೈ ಜವಾನ್ ಜೈ ಸಂಘ ಜೈ ಜವಾನ್ ಜೈ ಸಂಘ ಕಿಸಾನ್ ಸಂಘಟನೆ ವತಿಯಿಂದ ರಾಜ್ಯಾಧ್ಯಕ್ಷ ಮೋತಿರಾಮ್ ಚೌಹಾಣ್ ಎಲ್ಲ ಹಲವಾರು ಸ್ಟೇಷನ್ ದಿಂದ ಕಂಪ್ಲೇಂಟ್ ಕೊಡ್ತೀವಿ, ತಿಕೋಟ ಸ್ಟೇಷನ್ ದಿಂದ ಕಂಪ್ಲೇಂಟ್ ಕೊಟ್ಟಿವಿ, ಡಿ ಸಿ ಸಾಹೇಬ್ರಿಗೆ ಮನವಿ ಕೊಟ್ಟಿವಿ, ಎಸ್ ಪಿ ಸಾಹೇಬ್ರಿಗೆ ಮನವಿ ಕೊಟ್ಟಿವಿ, I G ಸಾಹೇಬ್ರಿಗೆ ಮನವಿ ಕೊಟ್ಟಿವಿ, ಕಳ್ಸಿದೈತಿ. ಇವತ್ತ ನಾವು
ಎಲ್ಲ ನಮ್ಮ ಬಂಜಾರ ಸಮಾಜ ಯುವಕರು ಏನಿದ್ದಾರೆ, ಹಲವಾರು ಇದೇ ರೀತಿ ಪ್ರತಿಯೊಂದು ಸಮಾಜಕ್ಕೆ ನಮ್ಮ ಸಮಾಜಕ್ಕೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ಎಲ್ಲಾರು ಲೀಡರ್ಗಳು ಜಾಗೃತಿ ಆಗ್ಬೇಕು. ಜಾಗೃತಿ ಆಕೇಸಿ ನಾವು ಇಂಥ ಜಾತಿಗೆ ಬೈದಾರಂದ್ರೆ ಅವ್ರಿಗೆ ಯಾವತ್ತು ಬಿಡಬಾರ್ದು. ಕರ್ನಾಟಕದಿಂದ ತಡಿಪಾರು ಮಾಡಿ ತನಕ ಎಲ್ಲರೂ ಹೋರಾಟ ಮಾಡ್ಬೇಕು. ಇದರಿಂದ ನಾಳೆಗೆ ಎಲ್ಲರೂ ನಾವು ಬೆಂಗಳೂರು ಒಳಗೆ ಒಂದ್ ಎರಡು ದಿವಸ ಬಿಟ್ಟು ಎಲ್ಲರೂ ಸೇರ್ಬೇಕು. ಎಲ್ಲರೂ ಲೀಡರ್ಗಳು ಏನು ನಮ್ಮ ಮುಖಂಡರಿದ್ದಾರೆ, ನಮ್ಮ ಹಿರಿಯ ಗುರುಗಳು ಯಾರಿದ್ದಾರೆ, ಎಲ್ಲರಿಗೂ ಮನವಿ ಮಾಡ್ತೀನಿ, ಎಲ್ಲರೂ ಸೇರ್ಕೇಸಿ ನಾವು ಸರ್ಕಾರ ತನಕ ಇದು ಹೋರಾಟ ಹೋಗ್ಬೇಕು. ಹೋಗ್ಬೇಕು. ಸರ್ಕಾರ ಅನ್ಯಾಯ ಮಾಡಿ ನಮ್ಮ ಸಮಾಜಕ್ಕೆ ಇವತ್ತು ಚುಚ್ಚು ಮತ್ತು ಅಶ್ಲೀಲ ಪದವನ್ನು ತಾಯಿ ತಂಗಿ ಅನ್ನದೆ ಬೈದು ನಮ್ಮ ಸಮಾಜಕ್ಕೆ ಅವರು ಮಾತನಾಡಿದ ಇಂಥ ಅಧಿಕಾರಿಯನ್ನು ನೀವು ಸಪೋರ್ಟವನ್ನು ಮಾಡಿ ಮತ್ತೆ ಅವರನ್ನು ಬಚಾವ್ ಮಾಡಿ ಕೆಲಸವನ್ನು ಮಾಡ್ತಾ ಇದ್ರೆ.
मारा भाइयों से शांत रीति पण कर्नाटक सेज राज्य ठिकाणी चले ओरणार फॅमिली जे सर आपण सेज भरतानी ना आपण आज शंकर सेज कोई भाषण ना पण सेज मोठून भियाचो पण नाराजी हो मत. आपण शे भरतानी काय आतो ಅವ್ರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಸೇವಾಲಾಲ್ ಮಹಾರಾಜ್ ಕಿ, ಸೇವಾಲಾಲ್ ಮಹಾರಾಜ್ ಕಿ, ಗೋರ್ ಧರ್ಮ ಕಿ, ಗೋರ್ ಧರ್ಮ ಕಿ ಜೈ. ಸೇವಾಲಾಲ್, ಜೈ ಸೇವಾಲಾಲ್. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ. ಅಯ್ಯಯ್ಯೋ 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 ಅಯ್ಯಯ್ಯೋ.
ಬೇಡ ತಿನ್ನುವ ಜಾತಿ ಅಲ್ಲ. ಇಂದಿನ ದಿನ ಬಂಜಾರ ಸಮಾಜದ ಒಬ್ಬ ಯುವಕರಿಗೆ ಜಾತ ನಿಂದನೆ ಮಾಡಿ ಸಾಕಷ್ಟು ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ. ಬೈಲಿ, ಅವ್ರಿಗೆ ತಾಯಿ ಇಲ್ವಾ? ಅವರಿಗೆ ಹೆಂಡತಿ ಇಲ್ವಾ? ಅವ್ರಿಗೆ ತಂಗಿ ಇಲ್ವಾ? ಕೇಳಿ ಅಧಿಕಾರಿಗಳೇ, ಇಂಥ ಲುಚ್ಚ ಅವಚ್ಚ ಅಧಿಕಾರಿಗಳನ್ನ ಭ್ರಷ್ಟ ತಾಣವಾಗಿ ತಮ್ಮಲ್ಲಿ ಇಟ್ಕೊಂಡಿದ್ದೀರಿ.
ಏನು ಸಂವಿಧಾನವನ್ನು ಬರೆದು ನಮ್ಮ ರಾಷ್ಟ್ರಕ್ಕೆ ಅರ್ಪಣೆ ಮಾಡಿದ್ದಾರೆ. ನಾವು ಅದೇ ತರಹಾಗಿ ಬಾಬಾ ಸಾಹೇಬ್ ಎಷ್ಟು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.